Hi friends, NWKRTC ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆಯಿಂದ ಒಂದು ನೋಟಿಫಿಕೇಷನ್ ಹೊರಡಿಸಿದ್ದಾರೆ. ನೀವು ಇಲ್ಲಿ ನೋಡಬಹುದು, 24/5/2025. ವಿಷಯ ನೋಡುವುದಾದರೆ, ಹುಬ್ಬಳ್ಳಿಯಲ್ಲಿ ನಡೆಯುತ್ತಿರುವ ಚಾಲನಾ ವೃತ್ತಿ ಪರೀಕ್ಷೆಯ ಸಲುವಾಗಿ ವಾಯುವ್ಯ ಕರ್ನಾಟಕ ರಾಜ್ಯ ಸಾರಿಗೆ ಸಂಸ್ಥೆಯಿಂದ ನೀಡಲಾದ ಉಲ್ಲೇಖರಡಿಯ ಜಾಹೀರಾತಿಗೆ ಸಂಬಂಧಪಟ್ಟಂತೆ ಚಾಲನಾ ವೃತ್ತಿ ಪರೀಕ್ಷೆಗೆ ಗೈರು ಹಾಜರಾದ ಅಭ್ಯರ್ಥಿಗಳಿಗೆ ಹುಬ್ಬಳ್ಳಿ ಮತ್ತು ಹುಮ್ನಾಬಾದ್ ಚಾಲನಾ ಪಥದಲ್ಲಿ ದಿನಾಂಕ 12/5/2025ರಿಂದ 24/5/2025ರವರೆಗೆ, ನಿಮಗೆ ಗೊತ್ತಿದೆ, ಗೈರು ಹಾಜರಾದ ಅಭ್ಯರ್ಥಿಗಳಿಗೆ ಅವರು ಅವಕಾಶ ಮಾಡಿಕೊಟ್ಟಿದ್ದರು. ಆದರೆ ಹುಬ್ಬಳ್ಳಿ ಚಾಲನಾ ಪಥದಲ್ಲಿ ಗೈರು ಹಾಜರಾದ ಅಭ್ಯರ್ಥಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಇರುವುದರಿಂದ ಸೂಕ್ತಾಧಿಕಾರಿಗಳು ಪ್ರಸ್ತುತ ಹುಬ್ಬಳ್ಳಿ ಚಾಲನಾ ವೃತ್ತಿ ಪರೀಕ್ಷೆ ಕಾರ್ಯಕ್ಕೆ ನಿಯೋಜನೆಗೊಂಡು ಕಾರ್ಯನಿರ್ವಹಿಸುತ್ತಿರುವ ಅಧಿಕಾರಿ ಮತ್ತು ಸಿಬ್ಬಂದಿಗಳನ್ನು 25/5/2025 ಮತ್ತು 26/5/2025ರವರೆಗೆ ಮುಂದುವರಿಸಲು ಸೂಚಿಸಿರುತ್ತಾರೆ. ಅಂದರೆ 25 ಮತ್ತು 26ನೇ ತಾರೀಕು 2 ದಿನ ಮತ್ತೆ ಗೈರು ಹಾಜರಾದ ಅಭ್ಯರ್ಥಿಗಳಿಗೆ ಹುಬ್ಬಳ್ಳಿಯಲ್ಲಿ ಚಾಲನಾ ವೃತ್ತಿ ಪರೀಕ್ಷೆ ಮಾಡಲು ಅವರು ಅವಕಾಶ ಮಾಡಿಕೊಟ್ಟಿದ್ದಾರೆ ಫ್ರೆಂಡ್ಸ್. ಸೊ ಯಾರು ಗೈರು ಹಾಜರಾದ ಅಭ್ಯರ್ಥಿಗಳು ಇದ್ದೀರಿ ಹುಬ್ಬಳ್ಳಿಯಲ್ಲಿ, ನೀವು ಕಾರಣಾಂತರದಿಂದ ನಿಮ್ಮ ಒಂದು ಚಾಲನಾ ವೃತ್ತಿ ಪರೀಕ್ಷೆ ಅಟೆಂಡ್ ಮಾಡಲು ಆಗದೇ ಇದ್ದ ಅಭ್ಯರ್ಥಿಗಳಿಗೆ ಇದೊಂದು ಕೊನೆಯ ಅವಕಾಶ ಆಗಿದೆ 25 ಮತ್ತು 26ನೇ ತಾರೀಕಿಗೆ. ಫ್ರೆಂಡ್ಸ್, ನೀವು ಇನ್ನೊಂದು ಸಲ ನೀವು ಹೋಗಿ ಈ ಒಂದು ಅವಕಾಶವನ್ನು ನೀವು ಮಿಸ್ ಮಾಡಿಕೊಳ್ಳಬೇಡಿ. ಯಾಕಂದರೆ ಮತ್ತೆ ನಿಮಗೆ ಯಾವುದೇ ರೀತಿಯಿಂದ ಅವಕಾಶ ಸಿಗುವುದಿಲ್ಲ ಫ್ರೆಂಡ್ಸ್. ನೀವು ನಿಮ್ಮ ಒಂದು NW ವೆಬ್ಸೈಟಿಗೆ ಹೋಗಿ ಅಲ್ಲಿಂದ ನೀವು ಕರೆಪತ್ರವನ್ನು ಡೌನ್ಲೋಡ್ ಮಾಡಿಕೊಳ್ಳಬಹುದು. ಆಮೇಲೆ ನೀವು ನಿಮ್ಮ ಒಂದು ಕರೆಪತ್ರ ತಗೊಂಡು ನೀವು 25 ಅಥವಾ 26ನೇ ತಾರೀಕಿಗೆ ನೀವು ಗೈರು ಹಾಜರಾದ ಅಭ್ಯರ್ಥಿಗಳು ಮತ್ತೆ ನಿಮಗೆ ಅವಕಾಶ ಮಾಡಿಕೊಡಲಾಗುವುದು. ನೀವು ನಿಮ್ಮ ಚಾಲನಾ ಪರೀಕ್ಷೆಯನ್ನು ನೀಡಬಹುದು. ಏನಾದರೂ ಡೌಟ್ ಇದ್ದರೆ ಫ್ರೆಂಡ್ಸ್, ನೀವು ಕಮೆಂಟ್ ಸೆಕ್ಷನಲ್ಲಿ ಕೇಳಬಹುದು.